ಹಾಯ್, ನಮಸ್ತೆ ಎಲ್ರಿಗೂ. ಇದು ಆಸೆ ಸೀರಿಯಲ್ ನಾಡಿದ್ದು ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಛಾಯಾ ಬಂದಿರ್ತಾಳೆ ಕೆನಡಾದಿಂದ. ಹಾಗೆ ಸೂರ್ಯ ಕರ್ಕೊಂಡು ಬರಲಿಕ್ಕೆ ಕಾರಲ್ಲಿ ಹೋಗಿರ್ತಾನೆ. ಹಾಗೆ ಬರುವಾಗ ಮಾತಾಡ್ತಾ ಇರ್ತಾನೆ, ಹೇಗಿದೆ ಕೆನಡಾ ಅಂತ. ಅಲ್ಲಿ ತುಂಬ ಚಳಿ ಜಾಸ್ತಿ ಇದೆ ಅಂತ. ಅಲ್ಲ, ಇಲ್ಲಿ ನಮಗೆ ಒಂದು ಸ್ವಲ್ಪ 23 ಡಿಗ್ರಿ ಸೆಲ್ಸಿಯಸ್ ಇದು AC ಹಾಕಿದ್ರು ಚಳಿ ಆಗಲ್ಲ, ಇನ್ನು ಹೇಗೆ ಇರ್ತೀರ? ಅದು ಫಸ್ಟ್ ಫಸ್ಟ್ ಕಷ್ಟ ಆಗುತ್ತೆ, ಮತ್ತು ಸರಿ ಆಗುತ್ತೆ. ಎಷ್ಟು ದಿನ ಇರ್ತೀರ ಇಲ್ಲಿ ಅಂತ. ಒಂದು ವಾರ ಇರ್ತೀನಿ, ಒಂದು ಫ್ಲ್ಯಾಟ್ ತಗೋಬೇಕು ಅಂತ ಹೇಳ್ತಾಳೆ. ಅಲ್ಲ, ನೀವು ಇಲ್ಲಿ ಮನೆ ಮಾಡಿ ಅಲ್ಲಿ ಯಾಕೆ ಇರ್ತೀರಾ? ನಾನು ಇಲ್ಲಿದ್ದು ಮನೆಯನ್ನು ರೆಂಟಲ್ಲಾದರೆ ಲೀಸಿಗೆ ಕೊಡ್ತೀನಿ, ಅಲ್ಲಿನೂ ನನಗೆ ಇನ್ಕಮ್ ಬರುತ್ತಲ್ಲ ಅಂತ ಹೇಳ್ತಾಳೆ. ಅದೇ ಈಗ ಅದೇ ಥರ ಅಲ್ವಾ, ನನ್ನ ಅಣ್ಣನೂ ಇದ್ದಾನೆ, ಒಂದು ದೊಡ್ಡ ಬಂಗ್ಲೆ ತಗೊಂಡು ಅದನ್ನ ರೆಂಟ್ ಕೊಡ್ತೀನಿ ಅಂತ ಹೇಳ್ತಿದ್ದಾನೆ. ಅದಕ್ಕೆ ಒಳ್ಳೆಯದು, ಒಂದೇ ಇನ್ಕಮ್ ಇದ್ದರೆ ಸಾಕಾಗಲ್ಲ, ಈ ಥರ ಇನ್ಕಮ್ ಇದ್ದರೆ ಒಳ್ಳೆಯದು ಅಂತ ಛಾಯಾ ಹೇಳ್ತಾಳೆ. ಒಂದು ನೀವು ಹಾಗೆ ಮಾಡ್ತಾ ಇರ್ತೀರ, ಅದು ಮೊದಲು ಹೇಗೆ ಮಾತಾಡ್ತಿದ್ದ ಹಾಗೆ ನಾನು ಹಿಂಗೆ ಅಂತ ಸೂರ್ಯ ಹೇಳ್ತಾನೆ. ಹಾಗೆ ನೀವು ಒಂದು 10 ದಿನ ಇರ್ತೀರಾ, ತುಂಬ ಕಡೆ ಹೋಗ್ಲಿಕ್ಕಿದೆ, ನೀವು ಫ್ರೀ ಆಗಿರ್ತೀರಲ್ಲ, ನಾನು ನಿಮಗೆ ಯಾವತ್ತೂ ರೆಡಿಯಾಗಿರ್ತೀನಿ ಡ್ರೈವರ್ ಅಂತ ಹೇಳ್ತಾನೆ. ನನಗೆ ತುಂಬ ಖುಷಿಯಾಗುತ್ತೆ. ಲಾಸ್ಟ್ ಟೈಮ್ ಒಂದೆರಡು ಸಲ ನಿಮ್ಮ ಗಾಡಿಯಲ್ಲಿ ಕರ್ಕೊಂಡೋಗಿದ್ದೆ, ಆದರೆ ನೀವು ನನ್ನ ನಂಬರ್ ನೆನಪಿಟ್ಕೊಂಡು ನನಗೆ ಕಾಲ್ ಮಾಡಿದ್ರಲ್ಲ. ಹೌದು, ಲಾಸ್ಟ್ ಟೈಮ್ ನಿಮ್ಮ ಜೊತೆ ಹೋಗಿ ತುಂಬ ಖುಷಿಯಾಗಿತ್ತು, ಅದಕ್ಕೆ ನಾನು ಸ್ವಲ್ಪ ದಿನ ಇರ್ತೀನಲ್ಲ, ಅದಕ್ಕೆ ನೀವೇನೇ ಬುಕ್ ಮಾಡಿದ್ದೀನಿ ಅಂತ ಹೇಳ್ತಾಳೆ. ಹಾಗೆ ಸೂರ್ಯ ಅವನ ಹೆಂಡತಿಯ ಬಗ್ಗೆ, ಮೀನನ ಬಗ್ಗೆ ಎಲ್ಲ ಹೇಳ್ತಾನೆ. ನೀವು ಯಾವತ್ತೂ ನಿಮ್ಮ ಹೆಂಡ್ತಿನ ಹೊಗಳ್ತಾ ಇರ್ತೀರಿ ಲಾಸ್ಟ್ ಟೈಮು, ಹೌದು ಹೆಂಡ್ತಿ ಅಂದರೆ ಹಂಗೆ ಅಲ್ವಾ ಪ್ರೀತಿ ಅಂತ ಹೇಳ್ತಾನೆ ಸೂರ್ಯ. ಹಾಗೆ ನಿಮಗೆ ಮದುವೆ ಆಯ್ತಾ? ಇಲ್ಲ ಅಂತ ಹೇಳ್ತಾಳೆ. ನಾನು ಮದುವೆಯಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಸ್ವಲ್ಪ ನನ್ನ ಕೆರಿಯರ್ಗೆ ಫೋಕಸ್ ಮಾಡಬೇಕಂತ ಹೇಳ್ತಾಳೆ. ಅದಕ್ಕೆ ನಾನು ಮನೆ ತಗೊಂಡಿರ್ತು ಲಾಸ್ಟ್ ಟೈಮ್ ಈ ಕೆಲಸಕ್ಕೆ ಅಂತ ಬಂದಿದ್ದೆ, ಅದು ಬೇರೆ ಪ್ರಾಬ್ಲಮ್ ಆಯಿತು, ಏನಾಯಿತು ಅಂತ ಕೇಳ್ತಾನೆ. ಅದನ್ನು ನನ್ನ ಕೈಯಿಂದ ಯಾರೋ ಬೇರೆಯವ್ರು ತಗೊಂಡ್ರು ಅಂತ ಹೇಳ್ತಾಳೆ ಅಣ್ಣ. ಹೌದು, ಎಷ್ಟು ಅಮೌಂಟ್ ಅಂತ? 30 ಲಕ್ಷ. ಹೌದು, ಫೋರ್ಸಲ್ಲಿ ನನ್ನಿಂದ ಅವರ ಅಣ್ಣ ತಗೊಂಡಿದ್ದಾರೆ ಅಂತ ಹೇಳ್ತಾಳೆ. ಯಾರಂತ ಹೇಳಿ, ನನಗೆ ತುಂಬ ಜನ ಪರಿಚಯ ಇದ್ದಾರೆ ಅಂತ. ಬೇಡ ಬೇಡ, ಅದು ಮುಗ್ದು ಹೋದ ಕತೆ, ನನಗೀಗ ಅದನ್ನು ಯೋಚನೆ ಮಾಡಲಿಕ್ಕೂ ಇಷ್ಟ ಆಗಲ್ಲ ಅಂತ ಹೇಳ್ತಾಳೆ. ಫ್ಲ್ಯಾಟಲ್ಲಿ ವೆಯ್ಟ್ ಮಾಡಿ, ನಾನೊಂದು 10 ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳ್ತಾಳೆ. ಆಯ್ತಂತ ಇಲ್ಲಿ ಶಾಂತಿ ಮತ್ತು ರಂಗನಾಥ್ ವಾಕಿಂಗ್ ಮಾಡ್ತಾ ಇರ್ತಾರೆ. ಬೆಳಿಗ್ಗೆ ವಾಕಿಂಗ್ ಹೋಗ್ತಾ ಅವರು ಒಂದು ಎಳ್ನೀರು ಕುಡಿತಾರೆ. ಆವಾಗ ಅವನನ್ನು ನೋಡಿ ಯಾರಿಗೋ ಆ ಎಳ್ನೀರು ಅವನು ಕಾಲ್ ಮಾಡ್ತಾನೆ, ಯಾರಿಗೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ರಿಜಿಸ್ಟ್ರೇಷನ್ ಆಫೀಸಿಗೆ ಬಂದಿರ್ತಾಳೆ ಛಾಯಾ. ಅದೇ ಟೈಮಿಗೆ ಅಲ್ಲಿ ಮನೋಜ್ ಮತ್ತು ರೋಹಿಣಿ ಬರ್ತಾರೆ. ಈಗ ಮನೋಜ್ ಮತ್ತು ಛಾಯಾ ಮುಖಾಮುಖಿ ಆಗ್ತಾರ ನೋಡಬೇಕು, ಯಾಕೆಂದರೆ ಅವರೇ ಅಲ್ವಾ ಲಾಸ್ಟ್ ಟೈಮ್ ಹಣ ಎಲ್ಲ ತಗೊಂಡಿರೋದು. ಹಾಗೆ ಹಣ ಇನ್ನು 6 ತಿಂಗಳಿದ್ದೆಲ್ಲ, ಹೇಗಾದರೂ ಟ್ರೈ ಮಾಡು ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಆಗ ಅವನ ಫ್ರೆಂಡ್ ಕೇಳ್ತಾನೆ, ನಿನ್ನ ತಮ್ಮನನ್ನು ಬರ್ಲಿಕ್ಕೆ ಕೇಳಿದ್ಯಾ? ಯಾರು? ಸೂರ್ಯ ನೋಡು ಅಲ್ಲಿದ್ದಾನೆ ಅಂತ. ಓ ಅಂತ ಹೇಳ್ತಾನೆ ಮನೋಜ್. ಆಗ ಅವನ ಫ್ರೆಂಡ್ ಕರಿತಾನೆ, ತಮ್ಮ ತಮ್ಮ ಅಂತ. ಅಲ್ಲ ಅಯ್ಯೋ ನೀನು ಕರಿಬೇಡ ಅವಳು ನನ್ನ ಅಂತ ಹೇಳಿದಾಗ ಗೊತ್ತಾಗುತ್ತೆ ಸೂರ್ಯನಿಗೆ, ಅವನು ಬರ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆಯಿತಾ ಹಣ ಎಲ್ಲ ಅಡ್ಜಸ್ಟ್ ಆಯಿತಾ? ಅಡ್ಜಸ್ಟ್ ಆಗಿಲ್ಲ, ಎಷ್ಟು ಬೇಕು ರಿಜಿಸ್ಟ್ರೇಷನ್ಗೆ, ಯಾವ ಥರ ಡಾಕ್ಯುಮೆಂಟ್ಸ್ ಎಲ್ಲ ಬೇಕು ಅಂತ ಕೇಳಲಿಕ್ಕೆ ಬಂದದಂತ ಹೇಳ್ತಾನೆ ಮನೋಜ್. ಆಗ ಅವನ ಫ್ರೆಂಡ್ ಹೇಳ್ತಾನೆ, ನೀನು ಬಾ ಅಲ್ಲ ಒಳಗಡೆ. ಆವಾಗ ರೋಹಿಣಿ ಮತ್ತು ಮನೋಜ್ ಬೇಡ ಅಂತ ಹೇಳಿ ಒಳಗಡೆ ಹೋಗ್ತಾರೆ ಇಬ್ಬರು. ಹಾಗೆ ಛಾಯಾ ಮನೋಜನ್ ನೋಡ್ತಾಳೆ, ಅವಳಿಗೆಲ್ಲ ನೆನಪಾಗುತ್ತೆ. ಲಾಸ್ಟ್ ಟೈಮ್ ಪೊಲೀಸ್ ಕೇಸೆಲ್ಲ ಮಾಡಿ ಇವಳಿಂದ ಹಣ ಎಲ್ಲ ಫ್ರಾಡ್ ಆಗಿ ತಗೊಂಡಿರೋದೆಲ್ಲ ನೆನಪಾಗುತ್ತೆ. ಅವಳು ಕೋಪದಿಂದ ಸೀದಾ ಹೊರಗಡೆ ಬಂದು, ಸೂರ್ಯ ಹೋಗೋ, ನಾನು ಕೆಲಸ ಮುಗೀತಾ ಆಯಿತು ಅಂತೇಳಿ ಸೀದಾ ಕಾರಲ್ಲಿ ಕುತ್ಕೊಳ್ತಾಳೆ. ಸ್ಟೇಷನ್ ಆಯ್ತಾ, ಏನಾದ್ರು ತೊಂದರೆನಾ? ಇಲ್ಲ, ಅದೆಲ್ಲ ಮುಗಿಯಿತು, ಡಾಕ್ಯುಮೆಂಟ್ಸ್ ತರಲಿಕ್ಕೆ ಹೇಳಿದ್ದಾರೆ ನಾಳೆ ಅಂತ. ಒಳ್ಳೆ ಕೆಲಸ ಅಲ್ವಾ ಅಂತ ಸೂರ್ಯ ಹೇಳ್ತಾನೆ. ನಾನು ಲೈಫಲ್ಲಿ ಯಾರನ್ನ ಮುಖ ನೋಡಬಾರ್ದು ಅಂದ್ಕೊಂಡಿದ್ದೆ, ಅವರು ಸಿಕ್ಕಿದ್ರು ಅದಕ್ಕೆ ಅಂತ. ಹಾಗೆ ಕರ್ಕೊಂಡು ಬಂದು ಮನೆ ಮುಂದೆ ನಿಲ್ಲಿಸ್ತಾನೆ. ಹಾಗೆ ಅವಳು ಮನೆ ಕರ್ಕೊಂಡೋಗಿ ಗಿಫ್ಟ್ ಎಲ್ಲ ತಂದಿರ್ತಾಳೆ, ಮೀನನಿಗೆ ಮತ್ತು ಇವನಿಗೆ ಅಂತ ಕೊಡ್ತಾಳೆ. ಇಲ್ಲಿ ಮನೋಜ್ ಮತ್ತು ರೋಹಿಣಿ ಅವರ ಬಂಗ್ಲೆಯಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ ಟೀ ಕುಡ್ಕೊಂಡು. ಅದೇ ಟೈಮ್ಗೆ ಒಂದು ಕಾರ್ ಬರ್ತಾ ಇರುತ್ತೆ ದೊಡ್ಡ. ಮನೆದು ಹೆಸರು ಬಂತು, ಬಾ ಅಂತ ಕರೀತಾನೆ. ನೋಡು, ಅಷ್ಟು ದೊಡ್ಡ ಕಾರಲ್ಲಿ ಬಂತ ಅಂತ ಮನೋಜಿಗೆ ಖುಷಿ ಆಗುತ್ತೆ. ಅವರೆಲ್ಲ ಹೊರಗಡೆ ಬರುತ್ತೆ ಅಪ್ಪ ಅಮ್ಮ. ಬೋರ್ಡ್ ಎಲ್ಲಿ ಅಂತ ಕೇಳ್ತಾನೆ. ಬೋರ್ಡ್ ಅಂತ ಅವ್ರು ಹೇಳ್ತಾರೆ ಬಂದವರು. ಹೌದು, ನಾನು ಸ್ಪೆಲ್ಲಿಂಗ್ ಎಲ್ಲ ಕರೆಕ್ಟ್ ಇದೆಯಾ ಅಂತ ಕಳಿಸಿದೆಲ್ಲ ಹೆಸರು ಅಂತ ಹೇಳ್ತಾನೆ ಮನೋಜ್. ನೀನು ಏನು ಮಾತಾಡ್ತಿದ್ದೀಯ, ಯಾರಲ್ಲಿ ಅಂತ ಗೊತ್ತಿಲ್ಲದೆ ಮಾತಾಡ್ತಿದ್ದೀಯಾ? ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇದು ನೇಮ್ ಕೊಟ್ಟಿದ್ವಿ ಅದರ ಕಂಪ್ನಿಯಿಂದ ಅಂತ ಅಂದ್ಕೊಂಡಿದ್ವಿ ಅಂತ. ಆರ್ಡ್ರ್ ಕೊಟ್ಟಿದ್ವಿ ನಮ್ಮ ಮನೆಗೆ ಹೆಸರಿಡಲಿಕ್ಕೆ, ಯಾರ ಮನೆಗೆ ಯಾರ ಹೆಸರು ಇಡ್ತಿದ್ದೀರಾ ಅಂತ ಕೇಳ್ತಾರೆ. ನನ್ನ ಮನೆಗೆ ಅಂತ. ಅದು ನಿಮ್ಮ ಮನೆಗೆ ಹೋಗಿ ಇಟ್ಕೊಳ್ಳಿ ಅಂತ ಹೇಳ್ತಾರೆ ಅವರು. ಬಿಜ್ಜಿ ಇದೇ ನಮ್ಮ ಮನೆ, ನಾವು ತಗೊಂಡಿದ್ದೀವಿ ಈ ಮನೆಯನ್ನು, ಯಾರಿಂದ ತಗೊಂಡಿ ಅಂತ ಕೇಳ್ತಾರೆ ಅವರು. ಏನು ಹೇಳ್ತೀರಾ? ಹೌದು, ದುಬೈ ಬಿಸ್ನೆಸ್ ಮ್ಯಾನ್ ಇದ್ದರು, ಅವರಿಂದ ತಗೊಂಡಿದ್ದೀವಿ ಅಂತ. ಅದಕ್ಕೆ ಅವ್ರು ಏನು ಹೇಳ್ತಿದ್ದೀರಾ ನೀವು ಅಂತ ಹೇಳ್ತಾರೆ. ಯಾವುದೇ ಬಿಸ್ನೆಸ್ ಎಲ್ಲ ಅವರು ಇಲ್ಲಿ ಬಾಡಿಗೆ ಇದ್ದವರು ಅಂತ ಹೇಳ್ತಾರೆ ಅವರು. ಎಲ್ರಿಗೂ ಶಾಕ್ ಆಗುತ್ತೆ, ಇಷ್ಟು ದೊಡ್ಡ ಮೋಸನ ಅಂತ. ಮನೋಜ್ ಕೋಪ ಬರುತ್ತೆ, ಏನು ಏನು ಮಾತಾಡ್ತಿದ್ದೀರಾ, ನಾನು ಓನರಿಗೆ ಕಾಲ್ ಮಾಡ್ತೀನಿ, ಆಯಿತು ಮಾಡಿ ಅಂತ ಹೇಳ್ತಾರೆ ಅವರು. ಇದ್ರೆ ಸ್ವಿಚ್ ಆಫ್ ಆಗುತ್ತೆ. ಮೀನು ಹೇಳ್ತಾಳೆ, ಏನೋ ತೊಂದರೆ ಆಗಿದೆ ಅಲ್ಲ, ಹೌದು ಏನೋ ತೊಂದರೆ ಆಗಿರಬೇಕು ಅಂತ ಸೂರ್ಯನೂ ಹೇಳ್ತಾನೆ. ಆವಾಗ ರೋಹಿಣಿ ಕೇಳ್ತಾಳೆ, ಏನಾಯ್ತು ಮನೋಜ್, ಸ್ವಿಚ್ ಆಫ್ ಅಂತ ಬಂದಿದೆ ಅಂತ. ಅವಾಗ ಅವ್ರು ಹೇಳ್ತಾರೆ, ಅವನು ಸ್ವಿಚ್ ಆಫೇ ಇಟ್ಟಿರ್ತಾನೆ, ಯಾಕೆಂದರೆ ಬೇರೆಯವರ ಮನೆ ನನ್ನ ಮನೆ ಅಂತ ಹೇಳಿದ್ದಲ್ಲ ಅದಕ್ಕೆ ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ಏನು ಹೇಳ್ತಿದ್ದೀರಾ, ಈ ಮನೆ ಓನರ್ ನಾನು ಅಂತ ಅವ್ರು ಹೇಳ್ತಾರೆ. ಹಾಗೆ ಇಲ್ಲಿ ನೋಡಿದರೆ ನೆಕ್ಸ್ಟ್ ಗೊತ್ತಾಗುತ್ತೆ ಮನೋಜನಿಗೆ ಈ ಮನೆ ಓನರ್ ಯಾರಂತ. ಹಾಗೆ ಅವನು ಮೋಸ ಹೋಗಿರೋದು ಗೊತ್ತಾಗುತ್ತೆ. 30 ಲಕ್ಷ ಆಲ್ರೆಡಿ ಕಳ್ಕೊಂಡಿರ್ತಾನೆ. ಅವರು ಮೋಸ ಮಾಡಿ ನಮ್ಮ ಮನೆ ಅಂತ ಎಲ್ಲ ಮೋಸ ಮಾಡಿ ಓಡಿ ಹೋಗಿದ್ದಾರೆ. ನೋಡುವ ಏನಾಗುತ್ತೆ ಅಂತ. ಹಾಗೆ ಇಲ್ಲ ಇನ್ನೊಂದು ಕಡೆ ಸೂರ್ಯ ಬಂದು ಚೈನ್ ಹತ್ರ ಕೇಳ್ತಾನೆ, ನನ್ನ ಅಪ್ಪನ ಮನೋಜನ ಮದುವೆ ಆಗ್ತೀನಿ ಅಂತ ಓಡಿ ಹೋಗಿರೋನು ಅವಳು ನೀನಲ್ವ, ಎಲ್ಲಿ ಹಣ ಅಂತ. ನಾನು ಆಲ್ರೆಡಿ ಹಣ ಕೊಟ್ಟಿದ್ದೀನಿ, ಅದು ದೊಡ್ಡ ಪ್ರಾಬ್ಲಮ್ ಆಗಿ ಪೊಲೀಸ್ ಸ್ಟೇಷನಲ್ಲಿ ನಾನೇ ಹಣ ಕೊಟ್ಟಿದ್ದೀನಿ 30 ಲಕ್ಷ, ನೀನೇ ಅಲ್ವ ಅದಕ್ಕೆ ಸೈನ್ ಹಾಕಿರೋದು ಅಂತಲೂ ಹೇಳ್ತಾಳೆ. ನೋಡುವ ಏನಾಗುತ್ತೆ. ಮನೋಜ್ ಎಲ್ಲ ಕಡೆಯೂ ಲಾಕ್ ಆಗಿರ್ತಾನೆ. ಹಾಗೆ ಒಂದು ಕಡೆ ಇಷ್ಟು ಲಕ್ಷ ಅವನು ಮನೆ ತಗೊಳ್ತೀನಿ ಅಂತ ಹೇಳಿ ಮೋಸನೂ ಹೋಗಿರ್ತಾನೆ.